ಏನಿಲ್ಲ, ಎಲ್ಲ ರೈತರಿಗೆ ಹೇಳೋದಿಷ್ಟೇ, ನಾವು ಶ್ರಮ ಪಟ್ಟು ಕೆಲಸ ಮಾಡಿದ್ರೆ ಪ್ರತಿಫಲ ಇರುತ್ತೆ ಅಷ್ಟೇ.
ಓಕೆ, ಹಾ ಇರುತ್ತೆ
ನಮ್ಮ ಚಳ್ಳಕೆರೆ ಸರೌಂಡಿಂಗ್ ತಾಲೂಕಲ್ಲಿ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಎಕರೆ ಬರುತ್ತೆ ಸರ್.
ಹ್ಮ್ ಓಕೆ, ಮಿನಿಮಮ್ ನಿಮಗೆ ಗೊತ್ತಿರೋ ನಾಲೆಡ್ಜ್ ಅಲ್ಲಿ ಅಷ್ಟು ಹಾಕಿದ್ರೆ ಹೆಚ್ಚಾಗೂ ಇರ್ಬೋದು.
ಹಾ ಮಿನಿಮಮ್ ಒಂದ್ ಎರಡ್ ಸಾವಿರ ಹಾ ಹಾಕಿದೆ, ಹೆಚ್ಚಾಗಿರ್ಬೋದು, ಮಿನಿಮಮ್ ಎರಡ್ ಸಾವಿರ ಅಂತೂ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ನಮಗೆ ಮಿನಿಮಮ್ ಐನೂರು ರೂಪಾಯಿ ಬಾಕ್ಸ್ ಸಿಕ್ಕರೆ ಏನ್ ಲಾಸ್ ಆಗಲ್ಲ.
ಐನೂರು ರೂಪಾಯಿ ಬಾಕ್ಸ್.
ಹಾ ಮಿನಿಮಮ್ ಐನೂರು ರೂಪಾಯಿ ಸಿಗ್ಬೇಕು, ಅದ್ರ ಮೇಲೆ ಸಿಕ್ಕರೆ ನಮ್ಗೆ ಲಾಭ, ಒಳ್ಳೆ ಲಾಭ ಆಗುತ್ತೆ.
ಹ್ಮ್ ಐನೂರು ರೂಪಾಯಿ ಸಿಗ್ಬೋದು. ಹಾ, ಮಿನಿಮಮ್ ನೀವು ಮಾಡಿರೋ ಖರ್ಚು ಹೊರಡ್ಬೇಕಾದ್ರೆ ಐನೂರು ರೂಪಾಯಿ ಸಿಗ್ಬೇಕು.
ಐನೂರು ರೂಪಾಯಿ ಸಿಗ್ಲೇಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅದು ಒಂದ್ ಬಂದು ನಲವತ್ತು ರೂಪಾಯಿ ಬೀಳುತ್ತೆ ಒಂದು ಸೀಟು, ನಲವತ್ತು ರೂಪಾಯಿ ಸರ್.
ಒಂದ್ ಸಿಂಗಲ್ ಶೀಟ್ ನಲ್ವತ್ತು ರೂಪಾಯಿ. ಹ್ಮ್ ಹ್ಮ್
ನಾಲ್ಕರಿಂದ ಐದು ಎಲೆ ಇರುತ್ತೆ ಸರ್. ಒಂದ್ ತಿಂಗಳು ಸಸಿ ಕೊಡ್ತಾರೆ ನಮ್ಗೆ.
ಒಂದ್ ತಿಂಗಳು ಸಸಿ ಕೊಡ್ತಾರೆ.
ಹಾ ಮಿನಿಮಮ್ ಒಂದ್ ತಿಂಗಳು. ಪರ್ಚೇಸ್ ಇಪ್ಪತ್ತು ರೂಪಾಯಿ ಒಂದ್ ಕೋಲ್ ಸರ್.
ಇಪ್ಪತ್ತು ರೂಪಾಯಿ ಒಂದ್ ಕೋಲು.
ಹ್ಮ್ ಹಾ ಇಲ್ಲ ಇಲ್ಲ, ನಾವು ಏರಿಯಾ ಮೇಲೆ ನಾವು ಎಲ್ಲಾ ಕಡೆ ರೈತರು ಇರ್ತಾರಲ್ಲ, ಅಬ್ಸರ್ವ್ ಮಾಡ್ತಿರ್ತೀವಿ ಯಾವ ಸಸಿ ಬರುತ್ತೆ.
ಹಾ, ಕೋ ಈಗ ಹ್ಮ್ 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 ಹ್ಮ್
ರೈತರ ಒಂದು ಗೈಡ್ಲೈನ್ಸ್ ತಗೊಂಡು ಯಾವ ಸಸಿ ಇಳುವರಿ ಚೆನ್ನಾಗ್ ಬಂದಿರುತ್ತೆ, ರೋಗ ಕಮ್ಮಿ ಇರುತ್ತೆ, ಆ ಸಸಿ ಪ್ಲಾನ್ ಮಾಡ್ಬಿಟ್ಟು ತಗೊಂತೀವಿ.
ಓಕೆ. ಹಾ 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 ಹ್ಮ್ ಹ್ಮ್
ವಾತಾವರಣಕ್ಕೆ ಗಾಳಿ ಚೆನ್ನಾಗ್ ಆಡಿದ್ರೆ ಸಸಿ ಚೆನ್ನಾಗ್ ಬೆಳವಣಿಗೆ ಬರುತ್ತೆ.
ಹಾ ಓಕೆ ಅಣ್ಣ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಸ್ನೇಹಿತರೆ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಬಾಲೇನಹಳ್ಳಿ ಗ್ರಾಮದಲ್ಲಿ ಟೊಮೊಟೊ ಹಾಕಿದ್ದಾರೆ. ಟೊಮೊಟೊ ಚೆನ್ನಾಗಿ ಬಂದಿದೆ. ಇಲ್ಲಿ ರೈತರು ಇದ್ದಾರೆ, ರೈತರ ಹತ್ರನೇ ಮಾತಾಡ್ಸೋಣ ಸ್ನೇಹಿತರೆ.
ಅಣ್ಣರ, ನಿಮ್ಮದು ಹೆಸರು ಊರು ಪರಿಚಯ ಮಾಡ್ಕೊಂಡ್ರೆ.
ನಮ್ಮ ಹೆಸರು ನಾಗರಾಜ್ ರೆಡ್ಡಿ.
ಓಕೆ.
ನಮ್ಮೂರು ಬಂದು ಬಾಲೇನಹಳ್ಳಿ, ತಾಲೂಕ್ ಬಂದು ಚಳ್ಳಕೆರೆ, ಡಿಸ್ಟಿಕ್ ಬಂದು ಚಿತ್ರದುರ್ಗ.
ಹಾಂ. ಚಳ್ಳಕೆರೆ. ಓಕೆ ಅಣ್ಣ, ನಿಮ್ಮದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತಾ?
ಎಲ್ಲ ನಮ್ದು ಒಂದು ಹದಿನೈದರಿಂದ ಇಪ್ಪತ್ತು ಎಕರೆ ಬರುತ್ತೆ ಸರ್.
ಓಕೆ, ಇಲ್ಲಿ ಅಣ್ಣ ಯಾವ ಥರ ಭೂಮಿ ಬರುತ್ತೆ ನಿಮ್ಮೂರಲ್ಲಿ?
ಈ ಥರ ಎಲ್ಲ ಕಪ್ಪು ಭೂಮಿ ಜಾಸ್ತಿ ಸರ್.
ಕಪ್ಪು ಭೂಮಿ.
ಕಪ್ಪು ಭೂಮಿ, ಕೆಂಪು ಭೂಮಿ ಸ್ವಲ್ಪ ಬರುತ್ತೆ ಸರ್.
ಹಾಂ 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 ಹಾಂ
ಕಪ್ಪು ಭೂಮಿಯಲ್ಲೇ ಜಾಸ್ತಿ ನಾವು ಟೊಮೆಟೊ ಬೆಳಿತಿರೋದು
ಓಕೆ ಅಣ್ಣ, ಇಲ್ಲಿ ಜಾಸ್ತಿ ಏನೇನು ಬೆಳಿತೀರಾ ನಿಮ್ಮೂರಲ್ಲಿ?
ಸರ್.
ನಿಮ್ಮೂರಲ್ಲಿ ಏನೇನು ಬೆಳೆಗಳನ್ನ ಜಾಸ್ತಿ ಬೆಳಿತೀರಾ?
ಸರ್ ಆನಿಯನ್ನು ಮತ್ತು ಟೊಮೊಟೊ, ಮೆಕ್ಕೆಜೋಳ ಲೈಟಾಗಿ ಈಗ ಬೆಳಿತಿದ್ದಾರೆ ಸರ್.
ಓಕೆ. ಹಾಂ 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 ಓಕೆ ಅಣ್ಣ, ಇಲ್ಲಿ ಏನೀಗ ಟೊಮೊಟೊ ಹಾಕಿದ್ರೆ ಇದು ಎಷ್ಟು ಎಕರೆಗೆ ಹಾಕಿರೋ ಟೊಮೊಟೊ?
ಆಮೇಲೆ ಕಡಲೆ. ಇದು ಒಂದು ಎಕರೆ ಇದೆ ಸರ್ ಪ್ಲಾಟು.
ಒಂದು ಎಕರೆ ಇದೆಯಾ?
ಹಾಂ,
ಹಾಂ ಓಕೆ ಅಣ್ಣ, ಇದು ಯಾವಾಗ ಹಾಕಿದ್ದು ಟೊಮೊಟೊ?
ಲಾಸ್ಟು ಆಗಸ್ಟ್ ಫಿಫ್ಟೀನ್ತ್ ಮೇಲೆ ಸಿಕ್ಸ್ಟೀನ್ತ್ ಹಾಕಿದ್ವಿ.
ಓಕೆ, ಇದು ಅಣ್ಣ ಟೊಮೊಟೊ ಎಷ್ಟು ದಿವಸದ ಬೆಳೆ?
ಇದು ಸರ್ ಸ್ಟಾರ್ಟ್ ಆಗೋದು ಎರಡು ತಿಂಗಳಿಂದ ಎರಡೂವರೆ ತಿಂಗಳಲ್ಲಿ ಕಾಯಿ ಸ್ಟಾರ್ಟ್ ಆಗ ಹೂವು ಕಾಯಿ ಸ್ಟಾರ್ಟ್ ಆಗುತ್ತೆ.
ಓಕೆ, ನಾ ಸಸಿ ನಾಟಿ ಮಾಡಿ ಆದಮೇಲೆ.
ಆ ಸಸಿ ನಾಟಿ ಆದ್ಮೇಲೆ ಆ ನಾಟಿ ಆದ್ಮೇಲೆ ಒಂದರಿಂದ ಒಂದೂವರೆ ತಿಂಗಳು ಫ್ಲವರ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ
ಕಾಯಿಗೆ ಬರ್ಬೇಕಂದ್ರೆ ಒಂದ್ ಎರಡು ತಿಂಗಳಿಂದ ಎರಡು ತಿಂಗಳು ಹತ್ತು ದಿವಸ ಬೇಕು.
ಓಕೆ ಅಣ್ಣ, ಒಂದ್ಸರಿ ಕಟಿಂಗ್ ಶುರು ಆದ್ಮೇಲೆ ಎಷ್ಟು ದಿವಸಕ್ಕೆ ಒಂದ್ಸರಿ ಗ್ಯಾಪ್ ತಗೊಂಬತ್ತೆ?
ಹ್ಮ್
ಆಮೇಲೆ ಕಟಿಂಗ್ ಯಾವ ಥರ ಬರುತ್ತೆ ಸ್ವಲ್ಪ cutting?
sir Weekly weekly cutting ಬರುತ್ತೆ ಸರ್ ಇದು.
ಓಕೆ.
ಯಾಕಂದ್ರೆ ಫ್ಲವರ್ ಕಾಯಿ ಸೈಜ್ ಆಗ್ತಿರುತ್ತೆ.
ಹಾಂ ಹಾಂ
ದೋಬೆ ಅಂತವೆಲ್ಲ ನಾವು ಮಾರ್ಕೆಟಿಗೆ ಕಳಿಸ್ತೀವಿ.
ಓಕೆ.
ಇನ್ನ ಕಾಯಿ ಇರುತ್ತಲ್ಲ, ಅದಕ್ಕೆ ಮತ್ತೆ ಸೆಕೆಂಡ್ ಕಪ್ ಸೆಕೆಂಡ್ ವೀಕ್ ಬರುತ್ತೆ.
ಹಾಂ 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 ಹಾಂ
ಸ್ಟಾರ್ಟ್ ಆಗಿದೆ ಅಂದ್ರೆ ವೀಕ್ಲಿ ಫಿಫ್ಟೀನ್ ಡೇಸ್ ಒಂದ್ಸರಿ ಕಟಿಂಗ್ ಬರ್ತಿರುತ್ತೆ ಸರ್.
ಕಟಿಂಗ್ ಬರ್ತಾ ಇರುತ್ತೆ.
ಹೌದು.
ಓಕೆ ಅಣ್ಣ, ಇದು ಹಾಕಿರೋದು ಯಾವ ತಳಿ ಸಸಿ, ಯಾವ ಥರ?
ಇದು ಶ್ರೇಯ ಅಂತ ಬಂದ್ಬಿಟ್ಟು, ಶ್ರೇಯ ಅಂತ ಟೊಮೊಟೊ
ಶ್ರೇಯ. ಹಾಂ ಹಾಂ ಈ ಟೊಮೊಟೊ ಎಷ್ಟು ವರ್ಷದಿಂದ ಹಾಕ್ತಿದ್ರಿ ಅಣ್ಣ?
ಸರ್. ಹೆಚ್ಚು ಕಮ್ಮಿ ನಾವು ಐದು ವರ್ಷದಿಂದ ಬೆಳಿತಿದ್ವಿ.
ಓಕೆ, ಈ ಸರಿ ಇದು ಶ್ರೇಯ ಮೊದಲೇ ಹಾಕಿದ್ರೆ ಈ ಸರಿ ಮಾತ್ರ ಹಾಕಿದ್ರೆ?
ಇದೇ ಫಸ್ಟ್ ಟೈಮ್ ಶ್ರೇಯ ಆಗ್ತಿರೋದು ಇದು.
ಓಕೆ, ಇದು ಹೆಂಗ್ ಬಂದಿದೆ ಅನಿಸ್ತೈತೆ ಅಣ್ಣ ನಿಮಗೆ?
ಈಗ ಫ್ಲವರ್ ಇದೆ, ಯಾಕಂದ್ರೆ ಇದು ಫಸ್ಟ್ ನಾನು ಮಾಡ್ತಾ ಇರೋದು.
ಹಾಂ
ಈಗ ನನಗನ್ಸಿದೆ ಲಾಸ್ಟ್ ಟೈಮ್ ಸ್ವಲ್ಪ ಡಿಫ್ರೆನ್ಸ್ ಬರ್ತಾ ಇದೆ ಇದು.
ಹಾಂ ಹಾಂ ಏನು ಡಿಫ್ರೆನ್ಸು?
ಏನ್ ಡಿಫ್ರೆನ್ಸ್ ಅಂದ್ರೆ ಫ್ಲವರ್ ಅಲ್ಲಿ, ಸೆಟ್ಟಿಂಗ್ ಅಲ್ಲಿ ಮತ್ತೆ ಕಾಯಿ ಸೈಜ್ ಅಲ್ಲಿ ಬಹಳ ಡಿಫ್ರೆನ್ಸ್ ಬರ್ತಿದೆ.
ಹ್ಞೂ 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 ಹ್ಞೂ
ಅದಕ್ಕೂ ಲೆಕ್ಕ ಹಾಕಿದ್ರೆ ಸ್ವಲ್ಪ ರೋಗನೂ ಕಡಿಮೆ ಇದೆ ಅನ್ಸುತ್ತೆ.
ಹಾಂ ಓಕೆ, ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದೆ ಅಂತಾರೆ.
ಹ್ಮ್ ಹಾ ಸ್ವಲ್ಪ ಹೆಚ್ಚಾಗಿದೆ ಇದು.
ಓಕೆ ಅಣ್ಣ, ಇದು ಟೊಮೊಟೊ ನಿಮ್ಗೆ ಗೊತ್ತಿರಂಗೆ ಕೆಂಪು ನೆಲ ಕಪ್ಪು ನೆಲ ಯಾವ ನೆಲದಲ್ಲಿ ಚೆನ್ನಾಗಿ ಬರುತ್ತೆ?
ನನ್ಗನ್ಸೋ ಮಟ್ಟಿಗೆ ಕಪ್ಪು ನೆಲದಲ್ಲಿ ಜಾಸ್ತಿ ಬರುತ್ತೆ ಈಲ್ಡಿಂಗ್. ನಾವ್ ಯಾಕಂದ್ರೆ ಕಪ್ಪು ನೆಲದಲ್ಲೇ ಬೆಳೆದಿದೀವಲ್ಲ, ಅದ್ರ ಲೆಕ್ಕ ಹಾಕೊಂಡ್ಬಿಟ್ರೆ ಕೆಂಪು ನೆಲಕ್ಕಿಂತ ಕಪ್ಪು ನೆಲ ಸೂಪರ್ ಅಂತ ಹೇಳ್ಬೋದು.
ಹಾಂ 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 ಓಕೆ ಅಣ್ಣ, ಇದು ಈಗ ಈ ಟೊಮೊಟೊ ಹಾಕೋದಕ್ಕೂ ಮುಂಚೆನೆ ಭೂಮಿನ ಏನ್ ತರ ಯಾವ ತರ ಬೇಸಾಯ ಮಾಡ್ಬಿಟ್ಟು ಯಾವ ತರ ಗೊಬ್ಬರ ಹಾಕಿ ರೆಡಿ ಮಾಡ್ಕೊಂತೀರಾ?
ಹ್ಮ್ ನಾವು ಫಸ್ಟ್ಗೆ ಕೋಳಿ ಗೊಬ್ಬರ ಹಾಕ್ತಿದ್ವಿ, ಒಂದೊಂದ್ಸತಿ ದನದ ಗೊಬ್ಬರ ಹಾಕ್ತಿವಿ.
ಓಕೆ.
ಕೋಳಿ ಗೊಬ್ಬರ ಹಾಕಿ ಬೆಡ್ ಹೊಡೆದು ನಾವು ಬೆಡ್ ಹೊಡೆದು ಆಮೇಲೆ ಸಸಿ ನಾಟಿ ಮಾಡ್ತೀವಿ.
ಹ್ಮ್ ಹಾಂ ಓಕೆ ಅಣ್ಣ, ಇದು ಸಸಿ ನೀವು ಬೀಜ ತಂದು ನೀವೇ ಮಾಡ್ಕೊಂತೀರಾ ಅಥವಾ ಎಲ್ಲ ನರ್ಸರಿಯಿಂದ ತರ್ತೀರಾ?
ಇಲ್ಲ, ನರ್ಸರಿಯಿಂದ ತರ್ತೀವಿ ಸರ್.
ಎಲ್ಲಿಂದ ತರ್ತೀರಣ್ಣ?
ನಾವು ಚಳ್ಳಕೆರೆಯಲ್ಲಿ ನರ್ಸರಿ ಇದೆ ಧನಲಕ್ಷ್ಮಿ ಅಂತ, ಆ ನರ್ಸರಿಯಿಂದ ತಂದಿದ್ದೀವಿ.
ಹಾಂ ಓಕೆ ಓಕೆ, ನೀವು ತಂದಾಗ ಅಣ್ಣ ಸಸಿಗೆ ಏನು ರೇಟ್ ಇತ್ತು?
ಅದು ಒಂದ್ ರೂಪಾಯಿ ಇತ್ತು ಸರ್.
ಒಂದು ರೂಪಾಯಿ ಇತ್ತು.
ಹ್ಮ್
ಓಕೆ ಅಣ್ಣ, ನೀವು ಸಸಿ ತರ್ಬೇಕಾದ್ರೆ ಇಂಥ ಕಂಪ್ನಿ ಹತ್ರ ನೀವೇ ಡಿಸೈಡ್ ಮಾಡ್ತೀರಾ ಅಥವಾ ನರ್ಸರಿ ಇದು ಚೆನ್ನಾಗಿರುತ್ತೆ ಅಂತ ಕೊಡ್ತಾರಾ?
ಇಲ್ಲ ಇಲ್ಲ, ನಾವು ಏರಿಯಾ ಮೇಲೆ ನಾವು ಎಲ್ಲ ಕಡೆ ರೈತರು ಇರ್ತಾರಲ್ಲ, ಅಬ್ಸರ್ವ್ ಮಾಡ್ತಿರ್ತೀವಿ ಯಾವ ಸಸಿ ಬರುತ್ತೆ.
ಹ್ಞೂ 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 ಹ್ಞೂ
ರೈತರ ಒಂದು ಗೈಡ್ಲೈನ್ಸ್ ತಗೊಂಡು ಯಾವ ಸಸಿ ಇಳುವರಿ ಚೆನ್ನಾಗಿ ಬಂದಿರುತ್ತೆ, ರೋಗ ಕಮ್ಮಿ ಇರುತ್ತೆ, ಆ ಸಸಿ ಪ್ಲಾನ್ ಮಾಡ್ಬಿಟ್ಟು ತಗೊಂತೀವಿ.
ಓಕೆ. ಹಾಂ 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 ಓಕೆ ಅಣ್ಣ, ಇದು ಆಯ್ತು. ಭೂಮಿನ ಇದು ಬೇಸಾಯ ಯಾವ ತರ ಮಾಡ್ತೀರಾ? ಆಮೇಲೆ ಇದು ಇದು ಹಾಕೋದಕ್ಕೂ ಮುಂಚೆ ಈ ಟೊಮೊಟೊ ತೆಗೆದ್ಮೇಲೆ ಮತ್ತೆ ಯಾವ ಬೆಳೆ ಹಾಕ್ಬೇಕು, ಎಷ್ಟು ದಿವಸ ಗ್ಯಾಪ್ ಕೊಡ್ಬೇಕು, ಮಾಗಿ ಯಾವ ತರ ಮಾಡ್ಬೇಕು?
ಹ್ಮ್. ಹ್ಮ್ ನಾವು ಫಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಫಸ್ಟ್ ಪ್ಲೋ ಹೊಡ್ಸಿದೀವಿ.
ಓಕೆ.
ಪ್ಲೋ ಹೊಡ್ಸಿ ಮತ್ತೆ ನೆಲ ಸಮಟ್ಟ ಮಾಡ್ಕೊಂಡು ಗೊಬ್ಬರ ಚೆಲ್ಬಿಟ್ಟು ಆಮೇಲೆ ಬೋದ್ ಹೊಡೆದು ಟೊಮೊಟೊ ಹಾಕ್ತಿವಿ.
ಹ್ಮ್ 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 ಓಕೆ
ಈ ಟೊಮೊಟೊ ಹಾಕ್ತು ನಾವು ಮೆಕ್ಕೆಜೋಳ ಹಾಕ್ಬಿಡ್ತೀವಿ.
ಓಕೆ ಅಣ್ಣ, ಇದು ಬೋದು ಈಗ ನೀವು ನಿಂತಿದ್ರೆ ಈ ಸಾಲಿಂದ ಈ ಸಾಲಿಗೆ ಸ್ಟ್ಯಾಂಡರ್ಡ್ ಒಳ್ಳೆ ಡಿಸ್ಟೆನ್ಸ್ ಎಷ್ಟು ತಗೋಬೇಕು?
ಹ್ಮ್. ಹ್ಮ್. ನಾಲ್ಕು ಅಡಿ ಇರ್ಬೇಕು ಸರ್, ಮಿನಿಮಮ್ ನಾಲ್ಕು ಅಡಿ ಇದ್ರೆ ಸಾಲ್ಗು ಸಾಲು ಕಾಯಿ ಕೂಡ ಇಳುವರಿ ಚೆನ್ನಾಗ್ ಬರುತ್ತೆ.
ಹಾ. ಹಾ. ಓಕೆ.
ಮತ್ತೆ ಕಟ್ಟಿಗೆ ಹೋಲ್ ಹಾಕ್ಸ್ಬೇಕು ಮೇಯ್ನ್.
ಹಾ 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 ಹಾ
ನಾವು ಸುಮ್ನೆ ಬಿಟ್ರೆ ಅಷ್ಟೊಂದು ರಿಸಲ್ಟ್ ಬರಲ್ಲ.
ಓಕೆ, ಇಲ್ಲಿ ಹೆಂಗ್ ಕಟ್ಟಿಗೆ ಈ ತರ ಕೈ ಕಟ್ಕೊಂಡು ರೆಡಿ ಮಾಡಿದ್ರೆ ಈ ತರ.
ಹ್ಮ್ ಆ ತರ ಕಟ್ಟಿಗೆ ಇದೆಲ್ಲ ಆ ತರ ಹಾಕ್ಸ್ಬೇಕು.
ಹಾ ಓಕೆ.
ಹಾಕ್ಸ್ಬಿಟ್ಟು ಮತ್ತೆ ಬರ್ತಾ ಬರ್ತಾ ಎಲ್ಲ ಕಟ್ಸ್ತಿರ್ಬೇಕು ಅವಾಗ ಅವಾಗ.
ಹ್ಮ್ ಅಣ್ಣ ಓಕೆ ಓಕೆ ಅಣ್ಣ, ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ತಗೋಬೇಕು ಮಿನಿಮಮ್?
ಈಗ ರಂಬೆ ಬ್ರಾಂಚಸ್ ಬರ್ತಿರುತ್ತಲ್ಲ, ಆ ಟೈಮಲ್ಲಿ ಕಟ್ಸ್ತಾ ಇರ್ಬೇಕು. ಎರಡು ಒಂದ್ ಮಿನಿಮಮ್ ಎರಡು ಅಡಿ ಇರ್ಬೇಕು.
ಹಾ ಓಕೆ.
ಎರಡು ಅಡಿ ಇದ್ರೆ ಚೆನ್ನಾಗಿ ಅದಕ್ಕೂ ಉಸಿರಾಟಕ್ಕೂ ಉಸಿರಾಟಕ್ಕೆ ಮತ್ತೆ ಗಾಳಿ ಮತ್ತೆ ಹ್ಮ್ ಗಾಳಿ ಮೇನ್ ಸರ್.
ಹಾ ಹಾ ಗಾಳಿ ಆಡ್ಲಿಕ್ಕೂ ಚೆನ್ನಾಗಿರುತ್ತೆ. ಹ್ಮ್ ಹ್ಮ್
ವಾತಾವರಣಕ್ಕೆ ಗಾಳಿ ಚೆನ್ನಾಗಿ ಆಡಿದ್ರೆ ಸಸಿ ಚೆನ್ನಾಗಿ ಬೆಳವಣಿಗೆ ಬರುತ್ತೆ.
ಹಾ ಓಕೆ ಅಣ್ಣ, ಇದು ಆಯ್ತು. ಈಗ ಡ್ರಿಪ್ ಲೈನ್ ಯಾವ ತರ ಹೇಳ್ಕೊಂತೀರಾ, ಯಾವ ತರ ಡ್ರಿಪ್ ಹಾಕ್ತೀರಾ ಆ, ಒಳಗಡೆ?
ನಾವು ಈಗ ಸಿಂಗಲ್ ಲೈನ್ ಡ್ರಿಪ್ ಇದೆಯಲ್ಲ ಅದೇ ತರನೇ ಮಾಡ್ತೀವಿ.
ಹ್ಮ್ ಹ್ಮ್
ಸಸಿ ಕರೆಕ್ಟ್ ಆಗಿ ನೀರು ಹೋಗೋ ತರ ಮಾಡಿರ್ತೀವಿ.
ಹ್ಮ್ ಹ್ಮ್ ಓಕೆ ಅಣ್ಣ, ಈ ಹೊಲದಲ್ಲಿ ಎಷ್ಟು ಬೋರ್ ಇದೆ, ನೀರು ಎಷ್ಟು ಇಂಚ್ ಬರ್ತವೆ, ನೀರು ಉಪ್ಪು ನೀರಾ ಸಿಹಿ ನೀರಾ?
ಸಿಹಿ ನೀರಿದೆ ಸರ್, ಎರಡು ಇಂಚು ಬರ್ತತೆ.
ಎರಡು ಇಂಚ್ ಬರುತ್ತೆ.
ಹ್ಮ್
ಓಕೆ ಅಣ್ಣ, ಇದು ಈಗ ಟೊಮೊಟೊ ಈ ಪ್ರೆಸೆಂಟ್ ಏನ್ ರೇಟ್ ಐತೆ ಮಾರ್ಕೆಟ್? ನಿನ್ನೆ ಮೊನ್ನೆ ಏನಾಯ್ತು ರೇಟ್?
ಈಗ ಈ ಲಾಸ್ಟ್ ವೀಕ್ ಇಂದ ರೈಸ್ ಆಗ್ತೈತೆ ಸರ್.
ಓಕೆ.
ಆರ್ನೂರು ರೂಪಾಯಿ ಇತ್ತು, ನಾನ್ನೂರು ರೂಪಾಯಿ ಇತ್ತು, ಇವತ್ತಿನ ಸಾವಿರ ರೂಪಾಯಿವರೆಗೂ ಆಗಿದೆ ಅಂತೆ.
ಹಾ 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 ಸಾವಿರ ರೂಪಾಯಿವರೆಗೂ ಆಗಿದೆ. ಎಷ್ಟು ಕೆಜಿ ಬಾಕ್ಸ್ ಅಣ್ಣ ಅದು?
ಹ್ಮ್ ಆಗಿದೆ ಅಂತೆ. ಅದು ಹತ್ತರಿಂದ ಹನ್ನೆರಡು ಕೆಜಿ ಬರುತ್ತೆ ಸರ್.
ಹತ್ತರಿಂದ ಹನ್ನೆರಡು ಕೆಜಿ.
ಹ್ಮ್
ಓಕೆ, ನೀವು ಮಾರ್ಕೆಟ್ ಮಾಡೋದು ಜಾಸ್ತಿ ಎಲ್ಲಿ?
Kolar, ಚಿತ್ರದುರ್ಗ ಚ ಎಲ್ಲ ಕಡೆಗೂ ಹಾಕ್ತಿವಿ ಸರ್.
ಹಾ ಹಾ ಎಲ್ಲ ಕಡೆಗೂ ಹಾಕ್ತಾರ.
ಎಲ್ಲ ಮಾರ್ಕೆಟ್ ಕಡೆ ಎಲ್ಲಿ ರೇಟ್ ಚೆನ್ನಾಗಿರುತ್ತೆ ಅಲ್ಲಿಗೆ ಹಾಕ್ತಿವಿ.
ಓಕೆ ಅಣ್ಣ, ಕೋಲಾರದಲ್ಲಿ ಹಣ್ಣು ಯಾವ ತರ ನೋಡ್ತಾರೆ ಅಥವಾ ಚಿತ್ರದುರ್ಗದಲ್ಲಿ ಲೋಕಲ್ ಮಾರ್ಕೆಟ್ ಯಾವ ತರ?
ಅವ್ರಿಗೇನ್ ಗೊತ್ತಾ, ಒಂದ್ ಸ್ವಲ್ಪ ದಾಬೆ ಮೇಲೆ ಇರ್ಬೇಕು, ಸೈಜ್ ಇರ್ಬೇಕು, ಅವ್ರಿಗೆ ತಡಿಬೇಕು ಕೋಲಾರದವರಿಗೆ.
ಹ್ಮ್ ಹ್ಮ್ ಕೀಪಿಂಗ್ ಕ್ವಾಲಿಟಿ ಅವ್ರು ಬೇರೆ ಕಡೆ ಕಳಿಸ್ಲಿಕ್ಕೆ.
ಹಾ ಕೀಪಿಂಗ್ ಕ್ವಾಲಿಟಿ ಮೇನ್. ಹಾ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಕ್ ಅವ್ರಿಗೆ.
ಹಾ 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 ಹಾ
ನಮ್ ಕಡೆಗೆ ಏನ್ ನಡೀತೈತೆ, ಹಣ್ಣಾದ್ರೂ ಒಂದ್ ಸ್ವಲ್ಪ ನಡೀತೈತೆ ಲೋಕಲ್.
ಹಾ ಹಾ ಓಕೆ ಅಣ್ಣ, ಈ Kolar ಮಾರ್ಕೆಟ್ ಅಂದ್ರೆ ಸಾಗಾಣಿಕೆ ಯಾವ ತರ ಮಾಡ್ತೀರಾ? ಬರೀ ನಿಮ್ಮವಷ್ಟೇ ಕಳಿಸ್ತಾರ, ಮೂರ್ನಾಲ್ಕು ಜನ ರೈತರು ಸೇರ್ಕೊಂಡು ಕಳಿಸ್ತಾರ, ಯಾವ ತರ?
ನಾವು ಇಲ್ಲ, ಇಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಏನಿದೆ ರೈತರು ಎಲ್ಲ ಸೇರಿ ಬಾಕ್ಸ್ ಕೊಟ್ಟು ಹೋಗ್ತಾರೆ ಅವ್ರಿಗೆ.
ಹ್ಮ್ ಹ್ಮ್ ಓಕೆ.
ಅವ್ರ ಅಂಗಡಿಯಿಂದ ಬಾಕ್ಸ್ ಕಳ್ಸಿದ್ರೆ ಆ ಬಾಕ್ಸ್ ಎಷ್ಟೆಷ್ಟು ಬಾಕ್ಸ್, ಈಗ ಇಪ್ಪತ್ತು ಬಾಕ್ಸ್, ಮೂವತ್ತು ಬಾಕ್ಸ್, ಐವತ್ತು ಬಾಕ್ಸ್, ನೂರು ಬಾಕ್ಸ್ ವರೆಗೂ ಒಬ್ಬೊಬ್ರು ಪ್ಲಾಟ್ ಹಾಕೊಂಡು ಹೋಗ್ತಾರೆ.
ಹ್ಮ್ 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 ಓಕೆ,
ಅವ್ರಿಗೆ ಮಿನಿಮಮ್ ಒಂದ್ ಇನ್ನೂರು ಇನ್ನೂರೈವತ್ತು ಬಾಕ್ಸ್ ಹಾಕು ಗಾಡಿ ಹೋಗುತ್ತೆ.
ಗಾಡಿ ಹೋಗುತ್ತೆ.
ಹ್ಮ್
ಓಕೆ ಅಣ್ಣ, ನಿಮ್ಗೆ ಸಸಿ ಕೊಡ್ತಾರಲ್ಲ, ಎಷ್ಟು ದಿವಸ ಸಸಿ ಕೊಡ್ತಾರೆ, ಎಷ್ಟು ಎಲೆಯಲ್ಲಿ ಇರುತ್ತೆ?
ಹ್ಮ್ ಸರ್ ನಾಲ್ಕರಿಂದ ಐದು ಎಲೆ ಇರುತ್ತೆ ಸರ್. ಒಂದ್ ತಿಂಗಳು ಸಸಿ ಕೊಡ್ತಾರೆ ನಮ್ಗೆ.
ಒಂದ್ ತಿಂಗಳು ಸಸಿ ಕೊಡ್ತಾರೆ.
ಹಾ ಮಿನಿಮಮ್ ಒಂದ್ ತಿಂಗಳು,
ಓಕೆ, ಆ ಸಸಿ ಹರಡ್ಕೊಳ್ಳಿಕ್ಕೆ ಕಟ್ ಹರಡ್ಕೊಂಡು ಕಟ್ಕೊಳ್ಳೋ ಸ್ಟೇಜ್ ಬರ್ಲಿಕ್ಕೆ ಎಷ್ಟು ದಿವಸ ಟೈಮ್ ತಗೊಳುತ್ತೆ?
ಮಿನಿಮಮ್ ಒಂದ್ ತಿಂಗಳು ಬೇಕಾಗುತ್ತೆ ಸರ್.
ಒಂದ್ ತಿಂಗಳು ಬೇಕಾಗುತ್ತೆ.
ಹಾ ಒಂದ್ ತಿಂಗಳ ನಂತರ ಕಟ್ಬೇಕು.
ಹಾ ಓಕೆ ಓಕೆ ಅಣ್ಣ, ಈಗ ಕಟ್ಟಿದ್ರಲ್ಲ, ಆ, ಇದು ಏನ್ ವೈರ್ ಅಣ್ಣ ಇದು?
ಕಟ್ಟಿದ್ಮೇಲೆ ಕಾಯಿ ಹೂವು ಸ್ಟಾರ್ಟ್ ಆಗುತ್ತೆ. ಹ್ಮ್ ಅದು ಬಂದು ಪ್ಲಾಸ್ಟಿಕ್ ವೈರು. ಹಾ ಹಾ ಪ್ಲಾಸ್ಟಿಕ್ ಇಂದ ವೈರು.
ಪ್ಲಾಸ್ಟಿಕ್ ವೈರು. ಹೆಂಗ್ ಮೀಟರ್ ಅಣ್ಣ ಇದು?
ಇದು ಮೀಟರ್ ಬಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿನ ಬೀಳುತ್ತೆ.
ಹಾ ಓಕೆ. ಇದಣ್ಣ, ಈ ಕೋಲ್ಗಳು ಮೊದ್ಲೇ ನೀವು ಅಲ್ಲೇ ಒಂದ್ಸರಿ ತಂದು ಇಟ್ಕೊಂಡಿರ್ತೀರಾ ಅಥವಾ ಎಲ್ಲಿ ಸಿಗುತ್ತೆ?
ಇಲ್ಲ ಇಲ್ಲ, ಇದು ಪರ್ಚೇಸ್ ಇಪ್ಪತ್ತು ರೂಪಾಯಿ ಒಂದು ಕೋಲ್ ಸರ್ ಇದು.
ಇಪ್ಪತ್ತು ರೂಪಾಯಿ ಒಂದ್ ಕೋಲು.
ಹ್ಮ್ ಹಾ
ಹಾ ಕೋ ಈಗ ಅಲ್ಲಿಂದ ಇಲ್ಲಿಗೆ ಎಷ್ಟು ಅಡಿ ಮಿನಿಮಮ್ ಅಂತರ ತಗೋಬೇಕು?
ಮಿನಿಮಮ್ ಒಂದು ಹತ್ತಡಿ ಡಿಸ್ಟೆನ್ಸ್ ಇಡ್ತೀವಿ ಸರ್.
ಆ, ಕಾಯಿ ಈಲ್ಡ್ ಮೇಲೆ ತೂಕದ ಮೇಲೆ.
ಹಾ ಈಲ್ಡ್ ಮೇಲೆ ಡಿಪೆಂಡ್ ಅಪ್.
ಹಾ ಹಾ ಓಕೆ.
ಆಮೇಲೆ ಈ ತರ ಗೋಣಿ ಉರಿಯಲ್ಲಿ ಕಟ್ಬಿಡ್ತೀವಿ.
ಹ್ಮ್ ಹ್ಮ್ ಓಕೆ.
ಅಣ್ಣ, ಟೊಮೊಟೊದಲ್ಲಿ ಅತಿ ಹೆಚ್ಚು ಎಫೆಕ್ಟಿವ್ ಆಗಿ ಕಾಡುವಂತ ರೋಗ ಯಾವುದು?
ಅಂಗಮಾರಿ, ಆಮೇಲೆ ಇದರಲ್ಲಿ ಊಜಿ ಅಂತ ಬರುತ್ತೆ ಸರ್.
ಹಾಂ ಓಕೆ. ಓಕೆ.
ಅವೆಲ್ಲ ಅವೆರಡು ಕಂಟ್ರೋಲ್ ಆದ್ರೆ ನಾವು ಮಿನಿಮಮ್ ಅಂದ್ರೆ ಅಂಗಮಾರಿ ಅಂದ್ರೆ ಆ ಥರ ನೋಡಿ ಸರ್, ಆ ಥರ ಎಲೆ ಒಣಗೋಗಿರುತ್ತೆ ನೋಡ್ರಿ ಸರ್.
ಹಾಂ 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 ಅಲ್ಲಿ ಇದಾಗಿ ಎಲೆ ಎಲೆ ಒಣಗಿದೆಯಲ್ಲ ಅಲ್ಲಿ.
ಹಾ, ಅದು ಕಂಟ್ರೋಲ್ ಮಾಡ್ಬೇಕು.
ಹಾಂ ಓಕೆ.
ಅದ್ ಮೇಲಕ್ಕೆ ಬರ್ದಂಗೆ ನೋಡ್ಕೋಬೇಕು ಮೇಯ್ನ್.
ಹಾಂ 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 ಹಾಂ
ಆವಾಗ ಮಾತ್ರ ನಾವು ಕಂಟ್ರೋಲ್ ಆಗಿ ಇಟ್ಕೊಬೋದು ಬೆಳೆನ.
ಹಾಂ ಓಕೆ. ಅದನ್ನು ಬಿಟ್ಟರೆ ಅಣ್ಣ, ಇದು ಸ್ಟಾರ್ಟಿಂಗ್ ತಳಗೊಬ್ಬರ ಏನು ಹಾಕ್ಯಂತೀರಾ, ಸೆಂಟರ್ನಾಗ ಹೆಂಗೆ ಗೊಬ್ಬರ ಕೊಡ್ತೀರಾ?
ನಾವೆಲ್ಲ ಸಾಲೆಬಲ್ ಬಿಡ್ತೀವಿ ಸರ್, ವಾಟರ್ ಸಾಲೆಬಲ್ ಹನ್ನೆರಡು ಅರವತ್ತೊಂದು, ಹತ್ತೊಂಬತ್ತು ಹತ್ತೊಂಬತ್ತು, ಐವತ್ತೆರಡು ಮೂವತ್ತ್ನಾಲ್ಕು ಈ ತರ ಪ್ರಾಡಕ್ಟ್ಸ್ ಬರ್ತವೆ.
ವಾಟರ್ ಸಾಲ್ಯುಬಲ್. ಹ್ಞೂ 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 ಓಕೆ.
ಟೈಮ್ ಟೈಮ್ ಸೈಜಿಗೆ ಬೇಕಂದ್ರೆ ಐವತ್ತೆರಡು ಮೂವತ್ತ್ನಾಲ್ಕು, ಚಿಗುರು ಇದು ಬರ್ಬೇಕಂದ್ರೆ ಹನ್ನೆರಡು ಅರವತ್ತೊಂದು, ಮತ್ತೆ ಒಂದ್ ಸ್ವಲ್ಪ ಗ್ರೋತಿಂಗ್ ಬರ್ಬೇಕಂದ್ರೆ ಹತ್ತೊಂಬತ್ತು ಹತ್ತೊಂಬತ್ತು, ಆ ತರ ಸಾಲೆಬಲ್ಗಳೆಲ್ಲ ಬಿಡ್ತೀವಿ ಸರ್.
ಹ್ಞೂ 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 ಓಕೆ ಓಕೆ. ಹಾಂ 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 ಓಕೆ ಅಣ್ಣ, ಇದು ಟೊಮೊಟೊ ಒಂದ್ಸರಿ ಕಟಿಂಗ್ ಆದಮೇಲೆ ಎಷ್ಟು ತಿಂಗಳವರೆಗೂ ಬೆಳೆ ಕಟಿಂಗ್ ಬರುತ್ತೆ?
ಹ್ಮ್
ಚೆನ್ನಾಗಿ ನೋಡ್ಕೊಂಡಿದ್ದು ಚೆನ್ನಾಗಿ
ಹಾ ಚೆನ್ನಾಗಿ ನೋಡ್ಕೊಂಡ್ರೆ sir two months three months ವರೆಗೂ ಬರುತ್ತೆ ಸರ್. ನಾವು ಮೇಂಟೈನ್ ಮೇಲೆ ಡಿಪೆಂಡ್.
ಮೂರು ತಿಂಗಳು ಸ್ಟಾರ್ಟ್ ಆದ್ಮೇಲೆ ಮೂರು ತಿಂಗಳು ಬರುತ್ತೆ,
ಹಾ ಆಟೋಮೆಟಿಕ್ ಎರಡು ತಿಂಗಳಂತೂ ಕಮ್ಮಿ ಅಂದ್ರೆ ಎರಡು ತಿಂಗಳು ಬರುತ್ತೆ.
ಎರಡು ತಿಂಗಳು ಬರುತ್ತೆ.
ಹ್ಮ್
ಹಾಂ ಓಕೆ ಅಣ್ಣ, ಈಗ ಈ ಹೊಲದಲ್ಲಿ ಎಷ್ಟು ಕಟಿಂಗ್ ಆಗಿದೆ, ಎಷ್ಟನೇ ಕಟಿಂಗ್ ರನ್ನಿಂಗ್?
ಇದೇ ಫಸ್ಟ್ ಕಟಿಂಗ್ ಇವತ್ತು.
ಇದೇ ಫಸ್ಟ್ ಕಟಿಂಗ್.
ಹಾ ಇದೇ ಫಸ್ಟ್ ಕಟಿಂಗ್.
ಓಕೆ ಅಣ್ಣ, ಇವತ್ತೆಲ್ಲ ಇವತ್ತಷ್ಟು ಕಟಪ್ ಆಯ್ತಾ?
ಹಾ ಎಲ್ಲ ಕಟಿಂಗ್ ಆಗುತ್ತೆ ಇನ್ನು ನೆಕ್ಸ್ಟ್ ವೀಕಲ್ಲಿ.
ಆಯ್ತು. ಇನ್ನು ಎಷ್ಟು ದಿವಸ ಬಿಟ್ಟು ಬರುತ್ತೆ ಇದು ಕಟಿಂಗ್? ನೆಕ್ಸ್ಟ್ ವೀಕ್ ಒಂದು ಏಳು ದಿವಸ ಕಾಯ್ಬೇಕು.
ಹಾ ಇನ್ನೊಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಬಿಟ್ಟು ಮತ್ತೆ ಕಾಯಿ ಬಂದ್ಬಿಡುತ್ತೆ.
ಹಾಂ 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 ಓಕೆ ಅಣ್ಣ, ನಿಮ್ಮ ಎದುರುಗಡೆ ಅಲ್ಲಲ್ಲಯ್ಯ ಇದನ್ನ ನೀಲಿ ಬಣ್ಣದ ಪಟ್ಟಿ ಕಟ್ಟಿದ್ದೀರಾ, ಒಂದೊಂದು ಅಡಿರವು ಅವು ಏನ್ ಪಟ್ಟಿ, ಏನು ಕಟ್ಟಿದ್ರೆ ಏನು ಉಪಯೋಗ ಆಗುತ್ತೆ?
ಹ್ಮ್ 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 ಹಾ ಅವು ಊಜಿ ಟ್ರಾಪ್ ಅಂತಂದು, ಅವು ಹುಳುಗಳು ಏನಿರ್ತಾವಲ್ಲ, ನುಸಿ ಹುಳುಗಳು ಮತ್ತೆ ಊಜಿ ಅವೆಲ್ಲ ಬಂದು ಅದ್ರ ಮೇಲೆ ಕುಂತ್ಕೊಂಡ್ಬಿಡ್ತವೆ.
ಓಕೆ. ಹಾಂ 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 ಓಕೆ
ಅದು ಗಮ್ ಶೀಟ್ಗಳು, ಗಮ್ ಇರ್ತಾವ ಅದು, ಆ ಕಡೆ ಈ ಕಡೆ ಗಮ್ ಇರುತ್ತೆ.
ಓಕೆ ಓಕೆ.
ಅಲ್ಲಿ ನೋಡ್ರಿ ಬನ್ನಿ, ಇಲ್ಲಿ ಹೆಂಗ್ ಕುಂತ ಹ್ಮ್ ಹುಳ ಹೆಂಗೆ ಹಾ ಹುಳ ಹಿಡ್ಕೊಂಡಿರ್ತವೆ.
ಅಲ್ಲ, ನಾನು ಆಮೇಲೆ ವಿಡಿಯೋ ಹಿಡ್ಕೊಂತೀನಿ, ಹಂಗೆ ಹೇಳ್ಬಿಡ್ರಿ. ಹ್ಞೂ ಹ್ಞೂ ಕಂಟ್ರೋಲ್ ಆಗುತ್ತೆ.
ಅದ್ರಿಂದ ಸ್ವಲ್ಪ ನಮ್ಗೆ ಕಂಟ್ರೋಲ್ ಆಗುತ್ತೆ, ಬೆಳೆಗೆ ರೋಗ ಬರದಿಂದ ಕಾಪಾಡುತ್ತೆ.
ಒಂದು ಎಕರೆಗೆ ಅಥವಾ ಸಾಲಿಗೆ ಎಷ್ಟೆಷ್ಟು ಹಾಕೊಂತೀರಾ, ಎಷ್ಟು ಹಾಕೋಬೇಕು?
ಮಿನಿಮಮ್ ಒಂದ್ ಐದರಿಂದ ಆರು ಹಾಕ್ತಿವಿ ಸರ್ ಸಾಲಿಗೆ.
ಓಕೆ, ನೀವು ಜಾಸ್ತಿ ಹಾಕಿದ್ರಾ?
ಹಾ ನಾವು ಜಾಸ್ತಿ ಹಾಕಿದೀವಿ. ಎಕರೆಗೆ ಮಿನಿಮಮ್ ನಾವು ಐವತ್ತರಿಂದ ಅರವತ್ತು ಹಾಕ್ತಿವಿ.
ಅದು ಹೆಂಗಣ್ಣ? ಹಾಂ ಹಾಂ ಓಕೆ.
ಅಲ್ಲಿಗೆ ನೂರು ಸೀಟ್ ಹಾಕಿದೀವಿ, ಕಂಟ್ರೋಲ್ ಆಗಿರ್ಲಿ ಅಂತ.
ಅದೇ ಅದು ಹೆಂಗಣ್ಣ ಶೀಟು?
ಅದು ಒಂದ್ ಬಂದು ನಲವತ್ತು ರೂಪಾಯಿ ಬೀಳುತ್ತೆ ಒಂದು ಸೀಟ್, ನಲವತ್ತು ರೂಪಾಯಿ.
ಒಂದು ಸಿಂಗಲ್ ಶೀಟ್ ನಲ್ವತ್ತು ರೂಪಾಯಿ. ಹ್ಞೂ ಅಣ್ಣ, ಈಗ ಸ್ಟಾರ್ಟಿಂಗ್ ಮಾಡ್ದಾಗಲಿಂದ ಹಿಡಿದು ಎಂಡ್ವರೆಗೂ ಟೊಮೊಟೊ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ?
ಹ್ಮ್ ಹ್ಮ್
ನಿಮಗೆ ರೈತರಿಗೆ ಮಿನಿಮಮ್ ಎಷ್ಟು ರೂಪಾಯಿ ಸಿಕ್ಕರೆ ಲಾಭ ಅಂತ ಅನ್ಸುತ್ತೆ ಹಾಕಿದ ಬಂಡವಾಳಕ್ಕೆ, ಮಾಡಿದ ಖರ್ಚಿಗೆ?
ನೋಡಿ ಸರ್, ಮಿನಿಮಮ್ ಅಂದ್ರೆ ಒಂದೂವರೆಯಿಂದ ಎರಡು ಲಕ್ಷ ಬರುತ್ತೆ ಒಂದು ಎಕರೆಗೆ ಖರ್ಚು.
ಖರ್ಚು. ಓಕೆ,
ನಮಗೆ ಮಿನಿಮಮ್ ಐನೂರು ರೂಪಾಯಿ ಬಾಕ್ಸ್ ಸಿಕ್ಕರೆ ಏನು ಲಾಸ್ ಆಗಲ್ಲ.
ಐನೂರು ರೂಪಾಯಿ ಬಾಕ್ಸು.
ಹಾ ಮಿನಿಮಮ್ ಐನೂರು ರೂಪಾಯಿ ಸಿಗ್ಬೇಕು.
ಹ್ಞೂ ಐನೂರು ರೂಪಾಯಿ ಸಿಗ್ಬೇಕು.
ಅದ್ರ ಮೇಲೆ ಸಿಕ್ಕರೆ ನಮ್ಗೆ ಲಾಭ, ಒಳ್ಳೆ ಲಾಭ ಆಗುತ್ತೆ.
ಹಾಂ, ಮಿನಿಮಮ್ ನೀವು ಮಾಡಿರೋ ಖರ್ಚು ಹೊಳ್ಬೇಕಾದ್ರೆ ಐನೂರು ರೂಪಾಯಿ ಸಿಗಬೇಕು.
ಐನೂರು ರೂಪಾಯಿ ಸಿಗ್ಲೇಬೇಕು ಸರ್.
ಹ್ಞೂ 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 ಓಕೆ ಅಣ್ಣ, ಈಗ ನೀವು ಟೊಮೊಟೊ ಹೊಲಕ್ಕೆ ಹಾಕ್ಬೇಕಾದ್ರೆ ರೇಟ್ ಹೆಂಗಿತ್ತು, ಏನು ಉದ್ದೇಶ ಇಟ್ಕೊಂಡು ಹಾಕೊಂಡ್ರಿ, ಅಥವಾ ಪ್ಲಾನ್ ಮಾಡಿದ್ರೆ ಈ ಟೈಮಿಗೆ ರೇಟ್ ಹಾಕ್ಬೋದು ಅಂತ?
ಹ್ಮ್ ಹಾ ಸರ್, ನಾವು ಅಬ್ಸರ್ವ್ ಮಾಡಿದ್ವಿ, ಮಳೆಗಳಾಗಿರೋದ್ರಿಂದ ಕೆಲವು ಕ್ರಾಪ್ಗಳು ಸರಿಯಾಗಿ ಬರ್ದೇ ಕಾರಣ ಎಲ್ಲ ಕಡೆಗೂ ಇಲ್ಲಿ ಇವಾಗ ಬರ್ಬೋದು ಮೂವ್ಮೆಂಟ್ ಅಂತ ನಾವು ಹಾಕಿದ್ ಸರ್.
ಹ್ಞೂ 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 ಹ್ಞೂ
ನಾವು ಹಾಕೋ ಸಂದರ್ಭದಲ್ಲಿ ರೇಟ್ ಕಡಿಮೆನೇ ಇತ್ತು.
ಓಕೆ,
ನಾವು ಈ ಕಟಿಂಗ್ ಆಗ್ಬೇಕಾದ್ರೆ ಪರವಾಗಿಲ್ಲ, ರೇಟ್ ಆಗ್ತಾ ಇದೆ.
ರೇಟ್ ಆಗ್ತಾ ಇದೆ.
ಹ್ಮ್
ಹಾಂ ಓಕೆ ಅಣ್ಣ, ಟೊಮೊಟೊ ಹಾಕ್ದಾಗ್ಲಿಂದ ಸಣ್ಣವಿದ್ದಾಗ ಯಾವ ತರ ಕೊಡ್ತೀರಾ, ಬಳ್ಳಿ ಆಗ ಹಂತದಲ್ಲಿ ಯಾವ ಕೊಡ್ತೀರಾ, ನೀರಾಗ ಹಂತದಲ್ಲಿ ನೀರ ನೀರಿನ ನಿರ್ವಹಣೆ ಯಾವ ತರ ಮಾಡ್ತೀರಾ ಸ್ವಲ್ಪ ನಾನು?
ಸ್ಟಾರ್ಟಿಂಗು ಸಣ್ಣದಿದ್ದಾಗ ಸ್ವಲ್ಪ ಕಡಿಮೆ ಬಿಡ್ತೀವಿ, ಸ್ವಲ್ಪ ಬೆಳವಣಿಗೆ ಆದಂಗೆಲ್ಲ ಸ್ವಲ್ಪ ಜಾಸ್ತಿ ಒಂದು ಗಂಟೆ ಬಿಡ್ತೀವಿ ಫಸ್ಟಿಗೆ, ಆಮೇಲೆ ಒಂದೂವರೆ ಗಂಟೆ ಬಿಡ್ತೀವಿ, ಆಮೇಲೆ ಎರಡು ಗಂಟೆ ಬಿಡ್ತೀವಿ.
ಓಕೆ. ಹಾಂ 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 ಓಕೆ.
ಈ ತರ ನೀರು ಮಳೆ ಬಂದ್ರೆ ಇನ್ನೊಂದು ನೀರು ಸ್ಟಾಪ್ ಮಾಡ್ತೀವಿ.
ಹಾಂ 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 ಸ್ಟಾಪ್ ಮಾಡ್ತೀರಾ?
ಹಾ ಅದು ವೇರಿಯೇಷನ್ ನೋಡ್ಕೊಂಡು ಹಸಿ ಹೆಂಗಿದೆ ಅಂತ ನೋಡ್ಕೊಂಡು ಬಿಡ್ತೀವಿ ಸರ್.
ಹಾಂ ಹಾಂ ಹ್ಞೂ ಓಕೆ ಅಣ್ಣ, ನಿಮ್ಮೂರು ಸುತ್ತಮುತ್ತ ಎಷ್ಟು ಎಕರೆಗೆ ಹಾಕಿದಾರೆ ಟೊಮೊಟೊ ನಿಮ್ಮ ಅಂದಾಜು?
ಇಲ್ಲ, ಅಂದಾಜು ನಮ್ಮಲ್ಲಿ ಒಂದು ನಮ್ಮ ಚಳ್ಳಕೆರೆ ಸರೌಂಡಿಂಗ್ ತಾಲೂಕಲ್ಲಿ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಎಕರೆ ಬರುತ್ತೆ ಸರ್.
ಹ್ಮ್. ಓಕೆ, ಮಿನಿಮಮ್ ನಿಮಗೆ ಗೊತ್ತಿರೋ ನಾಲೆಡ್ಜ್ ಅಲ್ಲಿ ಅಷ್ಟು ಹಾಕ್ಯಾರ, ಇನ್ನು ಹೆಚ್ಚಾಗೂ ಇರ್ಬೋದು.
ಹಾ, ಮಿನಿಮಮ್ ಒಂದ್ ಎರಡ್ ಸಾವಿರ ಹಾ ಹಾಕಿದೆ ಸರ್.
ಹ್ಮ್ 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 ಓಕೆ, ಟೊಮೊಟೊ ಕೇಳ್ತಿರಲ್ಲ, ದುರ್ಗಕ್ಕೆ ಕಾಯಿ ಆ, ಬಲ್ತಿರೋದ್ರಲ್ಲಿ ಯಾವ ತರ ಕೇಳ್ತೀರಾ, ಕೋಲಾರಕ್ಕೆ ಯಾವ ತರ ಕೇಳ್ತೀರಾ?
ಹೆಚ್ಚಾಗಿರ್ಬೋದು, ಮಿನಿಮಮ್ ಎರಡ್ ಸಾವಿರ ಅಂತೂ ಇದೆ ಸರ್. ಹ್ಮ್.
ಸ್ವಲ್ಪ ಕಲರ್ ಆಗಿರ್ಬೋದು.
ಸ್ವಲ್ಪ ಮಿನಿಮಮ್ ಸರ್ ದೋಬಿ ಇರೋದು ಕೀಳ್ತೀವಿ ಜಾಸ್ತಿ.
ಹಾ ಹಾ ಓಕೆ.
ದೋಬಿ ಇದ್ರೆ ನಾವು ನಾಲ್ಕು ದಿವಸ ತಡ್ತಾ ಬರುತ್ತೆ.
ಹ್ಮ್ ಹ್ಮ್.
ಅವಾಗ ಮಾರ್ಕೆಟ್ ಅಲ್ಲಿ ತಡೀತೈತೆ. ಮಾರ್ಕೆಟ್ ಮಾಡಿದ್ದಕ್ಕೂ ಪಾಪ ಅವ್ರಿಗೂ ಲಾಭ ಆಗುತ್ತೆ.
ಅಣ್ಣ, ಕರ್ನಾಟಕದಲ್ಲಿ ನಂಬರ್ ಒನ್ ಟೊಮೊಟೊ ಮಾರ್ಕೆಟ್ ಯಾವುದು?
Kolar ಸರ್.
ಕೋಲಾರನೇ.
Kolar ಕರ್ನಾಟಕದಲ್ಲಿ ಈಗ ಹೆಚ್ಚು ಕಮ್ಮಿ ಕರ್ನಾ ಕೋಲಾರದಲ್ಲಿ ಜಾಸ್ತಿ ಸರ್.
ಆ, Kolar
ಹಾ, ಹೌದು ಸರ್.
ಕೋಲಾರದಲ್ಲೇ ಜಾಸ್ತಿ. ಓಕೆ
ಬೆಳೆ ಸರ್ ಇದು.
ಓಕೆ.
ಎಲ್ಲ ಬೆಳೆಗಳ ಲೆಕ್ಕ ಹಾಕಿದ್ರೆ ಇದು ತರಕಾರಿ ಬೆಳೆಗಳಲ್ಲಿ ಒಳ್ಳೆ ಲಾಭದಾಯಕ ಸರ್.
ಹಾಂ ಹಾಂ ಓಕೆ ಅಣ್ಣಾರ, ಇಷ್ಟೊತ್ತು ಈ ಟೊಮೊಟೊ ಬೆಳೆ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿರಾ.
ಹ್ಮ್.
ಕೊನೆಯದಾಗಿ ಏನಾದ್ರು ಹೇಳೋದಿದೆಯಾ?
ಏನಿಲ್ಲ, ಎಲ್ಲ ರೈತರಿಗೆ ಹೇಳೋದಿಷ್ಟೇ, ನಾವು ಶ್ರಮ ಪಟ್ಟು ಕೆಲಸ ಮಾಡಿದ್ರೆ ಪ್ರತಿಫಲ ಇರುತ್ತೆ ಅಷ್ಟೇ ಸರ್.
ಓಕೆ. ಹಾಂ ಹಾಂ ಇರುತ್ತೆ. ಒಟ್ಟೆ ನಮ್ ಸ್ವಲ್ಪ ಟೈಮು ಚೆನ್ನಾಗಿ ರೇಟ್ ಇರಬೇಕು.
ಟೈಮ್ ಹಾ ಟೈಮು ಚೆನ್ನಾಗಿ ಮೇಯ್ನ್ ಸರ್ ರೇಟ್.
ರೇಟು. ಹ್ಮ್ ಹ್ಮ್
ನಾವು ಏನ್ ಮಾಡ್ತೀವಿ ಎಲ್ಲಾ ಬೆಳೆಗಳಲ್ಲಿ ಲಾಭ ಇದೆ ಸರ್.
ಹ್ಮ್ ಹ್ಮ್ ಇಷ್ಟೊತ್ತು ಆ ಈ ಟೊಮೊಟೊ ಬೆಳೆ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಗೋ
ಆಮೇಲೆ ಟೊಮೊಟೊ ಬೆಳೆಯೋದು ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರೆಗೂ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ರ ಅನ್ಕೊಂತೀನಿ. ಆ, ಅಣ್ಣರೇ ನಮಸ್ಕಾರ, ಉತ್ತಮವಾದ ಮಾಹಿತಿ ಕೊಟ್ಟಿದ್ರ, ನಮಸ್ಕಾರ ಅಣ್ಣರೇ.
ಆಯ್ತು, ನಮಸ್ಕಾರ ಸರ್.